ನಮಸ್ಕಾರ ಎಲ್ಲ ಆತ್ಮೀಯ ವೀಕ್ಷಕರಿಗೆ. ಇಂದು ನಾವು ಗೊ ಮೆಕ್ಕೆಜೋಳ, ಮುಸ್ಕಿನ ಜೋಳ ಅಥವಾ ಗೊಂಜಾಳ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಏನು ಮಾಹಿತಿಪ್ಪ ಗೊಂಜಾಳದಾಗ ಅಂದ್ರೆ, ಲದ್ದಿ ಹುಳು, ಸೈನಿಕ ಹುಳು, ಕಾಂಡ ಕೊರಕ ರೋಗ ಮತ್ತು ಸುಳಿ ತಿನ್ನೋ ರೋಗ ಇವೆಲ್ಲ ಒಂದೇ ರೀ. ಈ ಹುಳುಗಳ ಹಾವಳಿ ಜಾಸ್ತಿ ಐತ್ರಿ, ಹೌದ್ರಿ? ಈ ಸಲ ಎಷ್ಟೇ ಔಷಧ ಹೊಡೆದ್ರು ಕಂಟ್ರೋಲ್ ಆಗಲ್ದಾಗೈತಿ. ಅದಕ್ಕೆ ಯಾವ ಔಷಧ ಹೊಡಿಬೇಕು, ಹ್ಯಾಂಗೆ ಹೊಡಿಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ನೋಡಿರಿ. ಈಗ ಇಲ್ಲೇ ಐತೆ ನೋಡ್ರಿ, ಎಲ್ಲಿ ಅದು ತಿಂದೈತೆ ನೋಡ್ರಿ, ಹೌದ್ರಿ? ಈ ಥರ ಇದು ಹಾಕದ. ಇದಕ್ಕೆ ಸೈನಿಕ ಹುಳುನು ಅಂತಾರೆ ರೀ. ಯಾಕಪ್ಪ ಅಂದ್ರೆ ಸೈನಿಕರಿಗತ್ಲೆ ಎಲ್ಲ ಕಡೆ ದಾಳಿ ಮಾಡ್ತದೆ ರೀ ಇದು, ಅದಕ್ಕೆ ಸೈನಿಕ ಹುಳು ಅಂತಾರೆ. ಮತ್ತು ಲದ್ದಿ ಹುಳು ರೋಗ ಅಂದ್ರೆ, ಲದ್ದಿ ಅಂದ್ರೆ ತಿಂದು ತಿಂದು ಇಲ್ಲಿ ಇಲ್ಲಿ ಬಿಟ್ಟೈತೆ ನೋಡ್ರಿ ಲದ್ದಿಗತ್ಲೆ. ಇದೆಲ್ಲ ಹುಳದ್ದು ಇದು ಹೊಟ್ಟೆ ರೀ ಇದು. ಇದಕ್ಕೆಲ್ಲ ಹೆಂಗೆ ನಿಯಂತ್ರಣ ಮಾಡಬೇಕು, ಯಾವ ಔಷಧ ಹಾಕಿ ಹೊಡಿಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡ್ರಿ. ಭಾಳ ಐತೆ ನೋಡ್ರಿ ಇದು ಪೂರ್ತಿ ಹೊಲ ಎಲ್ಲ ಅಗಾರ. ಇಷ್ಟು ಎತ್ತರ ಆದರೂ ಇದಾಗೈತೆ ನೋಡ್ರಿ. ಕಾಣ್ತಾವ್ರಿ ಹುಳ ಒಳಗೆ. ಆಗ ಇಲ್ಲ ನೋಡ್ರಿ ಆಗ, ಹೌದ್ರಿ? ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ರೀ. ಎಲ್ಲಿ ಐತೆ ನೋಡ್ರಿ, ಅಷ್ಟು ತಿಂದ ನೋಡ್ರಿ ಸಾಲ್ಕ ಅಗಾರ. ಈಗ ಈ ಸಾಲ್ನು ತಿಂದಾವ ನೋಡ್ರಿ, ಈಗ ಈ ಸಾಲು ತಿಂದಾವ. ವರ್ಷ ವರ್ಷ ಏನು ಹಾಕದ್ರಿ, ಇದು ರೋಗ ಜಾಸ್ತಿನೇ ಆಗ್ಲತ್ತದ ನೋಡ್ರಿ ಗಾರಿ ನೋಡ್ರಿ. ಹೀಗಾಗಿ ಒಂದು ಎರಡು ಮೂರು ಸಲ ಎಣ್ಣೆ ಹೊಡೆದಾಗೈತೆ ನೋಡ್ರಿ ಅಗಾರ. ಪೂರ್ತಿ ಎಲ್ಲ ತಿಂದೈತೆ ನೋಡ್ರಿ. ಈಗ ಔಷಧ ಯಾವ್ದು ಹೊಡಿಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಇಲ್ಲ ಅದಾವ ನೋಡ್ರಿ ಇವು ಬಾಕ್ಸ್ ಇದೆ ಸೇಮ್ ಬರ್ತಾವ್ರಿ. ಅದೇನು ನೋಡ್ರಿ, amendment benzoate point five S C ಅಂತ ಐತೆ ನೋಡ್ರಿ. ಯಾರು ಇದು ಎರಡು ಅದಾವ್ರಿ ಇವು. ಒಂದು ಡಬ್ಬಿ ಏನೈತ್ರಿ, ಎಂಟು ಚರಿಗೆ ನೀರಾಗ ಹಾಕ್ಬೇಕು ನೋಡ್ರಿ ಇದು. ಹ್ಞೂ ಇದ ನೋಡ್ರಿ. ಹ್ಞೂ ಮತ್ತು ಇದು ಎಂಟು ಚರಿಗೆ ನೀರಾಗ ಹಾಕ್ಬೇಕು ನೋಡ್ರಿ. ಎರಡು ಸೇಮ್ ರೀ ಇವು. ಒಂದು ಸಟ್ ಏನೈತಿ, ಎಂಟು ಚರಿಗೆ ನೀರಾಗ ಹಾಕ್ಬೇಕು ರೀ. ಅದ್ರ ಕೂಡ ಇದನ್ನು ಮಿಕ್ಸ್ ಮಾಡಿದ್ದು ನೋಡ್ರಿ. ಕ್ಲೋರೋಪರಿಪಾಸ್ ಫಿಫ್ಟಿ ಇ ಸಿ ರೀ ಅದು, ಸೈಪರ್ ಮೆಥನ್ ಫೈವ್ ಇ ಸಿ ರೀ. ಇದು ಒಂದು ಟಾಕ್ಯಕ್ಕೆ ಇಪ್ಪತ್ತೈದು ಹಾಂ ಹಾಕಿ ಹೊಡೆದಿದ್ದು ನೋಡ್ರಿ, ಇಪ್ಪತ್ತೈದು ಮೂವತ್ತು ರೀ. ಅದ್ರ ಕೂಡ ಇದು ಐತೆ ನೋಡ್ರಿ ನೈಂಟೀನ್ ಆಲ್.
ಹ್ಞೂ ಒಂದು ಮಾಪ್ ತೊಗೋಬೇಕ್ರಿ ಚರ್ಗಿ. ಒಂದು ಚರ್ಗಿ ತೋರಿ, ಡಬ್ಬಿ ತೋರಿ. ಆ ಡಬ್ಬಿಲೇ ಎಂಟು ಇದು ಹಾಕೋದ್ರಿ. ಇದು ಹಾಕಿ ಎಂಟು ಚರ್ಗಿ ನೀರಾಗ ಕಲ್ಸೋದ್ರಿ, ಒಂದು ಸೆಟ್ ಆಗ್ತದೆ. ಇದ್ರಾಗ ಇಪ್ಪತ್ತೈದರಿಂದ ಮೂವತ್ತು ಎಮ್ ಎಲ್ ಇದು ಹಾಕ್ಬೇಕು ನೋಡ್ರಿ. ಹಾಕಿಸಿಂದ ನೈಂಟಿನಲ್ಲಿ ಒಂದು ಎಕ್ರೆಗೆ ಒಂದು ಕೆ ಜಿ ರೀ. ಇದು ಹಾಕಿ ಮಿಕ್ಸ್ ಮಾಡಿ ಹೊಡಿಬೇಕು ನೋಡ್ರಿ. ಅಂದ್ರೆ ಇದು ಆಗ್ತದೆ ನೋಡ್ರಿ. ಎಲ್ಲ ಕಲ್ಸ್ಯದ ರೀ. ಇನ್ನು ಸ್ಪ್ರೇ ಮಾಡ್ತೇವೆ ರೀ. ಈ ಸ್ಪ್ರೇ ಮಾಡೋದ್ರಂತ ಏನಾಗ್ತದೆ, ಹುಳ ಅಗದಿ ಜಲ್ದಿ ಹತೋಟಿಗೆ ಬರ್ತಾವೆ ರೀ, ಸತ್ತು ಹೋಗ್ಬಿಡ್ತಾವೆ ರೀ. ಮುಂದೆ ಯಾವುದೂ ಇದು ಆಗಂಗಿಲ್ಲ ರೀ. ನೋಡಿದ್ರಲ್ಲ ಎಲ್ಲ ರೈತ ಬಾಂಧವರು, ಒಟ್ಟು ಎಂಟು ಸಟ್ನ್ಯಾಗ ಕಲಿಸ್ಕಿಸಿಂದ್ರಿ ಎಂಟು ಚರ್ಗಿ ನೀರಾಗ ಟಾಕ್ಯಕ್ಕೆ ಒಂದು ಚರ್ಗಿ ಹಾಕ್ಬೇಕು ರೀ. ಈ ಟಾಕ್ಯಕ್ಕೆ ಒಂದು ಚರ್ಗಿ ಹಾಕೊಂಡ ಸ್ಪ್ರೇ ಮಾಡ್ಕೊತ ಹೋಗ್ಬೇಕು ನೋಡ್ರಿ ಗೊಂಜಾಳಕ್ಕೆ. ಮುಂದಿನ ವಿಡಿಯೋರಿಗೆ ಎಲ್ಲರಿಗೆ ಧನ್ಯವಾದಗಳು.